ತುಂಬ ಅಂದರೆ ತುಂಬ ರಿಸ್ಕ್ ಆಗ್ಬಿಡುತ್ತೆ.
ಕರ್ಕೊಂಡು ಹೋಗ್ಬಿಟ್ಟ ಕಿತ್ಕೊಬಿಡ.
ಎಲ್ಲರಿಗೂ ನಮಸ್ಕಾರ. ನಾನಿದ್ದೀನಿ ಈಗ majestic underground. ಇದಕ್ಕೆ ಇನ್ನೊಂದು ಹೆಸರೇ red light area ಅಂತ. ಇದ್ರ ಒಳಗಡೆ ದಂಧೆ ನಡೆಸ್ತಿರ್ತಾರಂತೆ ಮಂಗಳಾಮುಖಿಯರು. ಇದ್ರ ಒಳಗಡೆ ಓಡಾಡೋ ಜನಗಳಿಗೆ ಕೂಡ ತೊಂದರೆ ಮಾಡ್ತಿರ್ತಾರಂತೆ. ಇದು ನಿಜಾನ ಸುಳ್ಳ ಅಂತ ನಾನು ಹೋಗಿ ನಾನು ನಿಮಗೆ ತೋರಿಸ್ತೀನಿ. ಇದು ವಿಡಿಯೋ ಬಂದ್ಬಿಟ್ಟು ನಿಮ್ಗೆ ಅವೇರ್ನೆಸ್ ಕೊಡೋಣ ಅಂತ, ಬೇರೆ ಇನ್ನೇನೂ ಇಲ್ಲ. ನೀವು ಫುಲ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡಿರಿ ಅಷ್ಟೇ. ಒಳಗಡೆ ಹೋಗಿ ಸಿಗೋಣ. ಈಗ ಅಂಡರ್ ಗ್ರೌಂಡ್ ಒಳಗಡೆ ಹೋಗ್ತಾ ಇದ್ದೀನಿ. ಇದ್ರ ಒಳಗಡೆ ವಿಡಿಯೋ ಮಾಡಬಾರ್ದು, ಬಟ್ ಆದರೂ ನಾನು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ತುಂಬ ರಿಸ್ಕು, ಸೊ ಗೊತ್ತಿಲ್ಲದೇ ಮಾಡಬೇಕು. ನೋಡಿ ಒಳಗಡೆ ಯಾವ ಥರ ಇದೆ ಅಂತ ನೋಡಿ. ಫುಲ್ ಎಲ್ಲ ಫುಲ್ ಒಂಥರ ಗಜ ಬಿಜಿ ಥರ ಇರುತ್ತೆ. ನೋಡಿ ಯಾವ ಥರ ಇದೆ ಅಂತ ನೋಡಿ. ಫುಲ್ ಎಲ್ಲ ಒಂಥರ, ಬಟ್ ಅವ್ರು ಎಲ್ಲಿ ನಡೆಸ್ತಿದ್ದಾರೆ ಅಂತ ಗೊತ್ತಿಲ್ಲ. ಇವಾಗ ಅದನ್ನೇ ಹುಡ್ಕೊಂಡು ಹೋಗ್ತಾ ಇದ್ದೀನಿ, ನೋಡೋಣ. ಯಾಕಂದ್ರೆ ಇದು ತುಂಬಾ ಲೆಂತ್ ಇದೆ ಅಂಡರ್ ಗ್ರೌಂಡ್, ತುಂಬಾ ದೊಡ್ಡದಾಗಿ. ನೋಡೋಣ ಎಲ್ಲಿ ಇದೆ ಅಂತ. ಇವಾಗ ಇನ್ನೂ ಒಳಗಡೆ ಹೋಗಿ ಇನ್ನೂ ಒಳಗಡೆ ಹೋಗ್ತಾ ಇದ್ದೀನಿ. ಅವ್ರು ಎಲ್ಲಿ ನಡೆಸ್ತವ್ರಂತ ಗೊತ್ತಾಗ್ತಿಲ್ಲ. ಹಾ, ಇಲ್ಲೇನೋ ಬರ್ದಂಗವ್ರೆ ನೋಡಿ. ಬೆಂಗಳೂರು ನಗರ ಪೊಲೀಸ್ ಕಾಟನ್ಪೇಟೆ ಪೊಲೀಸ್ ಠಾಣೆ ಪೊಲೀಸ್ ಪ್ರಕಟಣೆ. ಲೈಂಗಿಕ ಕಾರ್ಯಕರ್ತರ ಮತ್ತು ಮಂಗಳಮುಖಿಯರು ಸಾರ್ವಜನಿಕರಿಗೆ ಹಣ ನೀಡುವಂತೆ ಒತ್ತಾಯಿಸಿ ಕಿರುಕುಳ ನೀಡಿದಲ್ಲಿ ಈ ಕೆಳಕಂಡ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ. ನೋಡಿ, ಮೊದಲು ಇಲ್ಲಿ ದಂಧೆ ನಡೆಸ್ತಿದ್ರು. ಇವಾಗ ಪೊಲೀಸವರು ಈ ಥರ ಬರ್ದಿದ್ದಕ್ಕೆ ಇವಾಗ ಅವರು ಮೋಸ್ಟ್ಲಿ ಬೈದಿಂದ ಇವಾಗ ಗೊತ್ತಿಲ್ಲ ಎಲ್ಲಿದ್ದಾರೆ ಅಂತ. ಬೇರೆಯವ್ರನ್ನ ಕೇಳಿ ಹೋಗಬೇಕು. ಫಸ್ಟ್ ಇಲ್ಲೇ ಅಂತ ನಡೆಸ್ತಾ ಇದ್ದಿದ್ದು. ಸೊ ಇಲ್ಲಿ ಬರ್ದವ್ರೆ ನೋಡಿ, ನಾನು ನಿಮಗೆ ಅವಾಗಲೇ ನೋಡಿದ್ರಲ್ಲ ಅದು ಫಸ್ಟು. ಇವಾಗ ಮೋಸ್ಟ್ಲಿ ಇಲ್ಲ ಅನ್ಸುತ್ತೆ, ಅವ್ರು ಎಲ್ಲೋಗಿದ್ದಾರೋ ಗೊತ್ತಿಲ್ಲ. ನೋಡೋಣ ಎಲ್ಲಿ ಅಂತ ಹುಡುಕ್ತೀವಿ. ಯಾಕಂದರೆ ಇವತ್ತು ಹುಡುಕೋ ತನಕ ಮನೆಗೆ ಹೋಗಲ್ಲ. ನೀವು ಹಂಗೆ ವಿಡಿಯೋ ನೋಡ್ತಾ ಇರಿ ಅಷ್ಟೆ. ಮೊದಲು ದಂಧೆ ನಡೆಸ್ತಾ ಇದ್ದಿದ್ದು ಜಾಗ ಇದು ನೋಡಿ. ಇಲ್ಲೆಲ್ಲ ನಿಂತುಕೊಂಡು ಜನಗಳಿಗೆ ಹೋಗೋರಿಗೆಲ್ಲ ಹಣ ಇಸ್ಕೊಳ್ಳೋದು, ಆ ಥರ ಕಾಟ ಮಾಡ್ತಿದ್ರು ನೋಡಿ ಇಲ್ಲಿ. ಆಮೇಲೆ ಇಲ್ಲಿ ಒಂದ್ಸಲ ಕೇಸ್ ಆಗಿತ್ತು, ಆದ್ದರಿಂದ ಇಲ್ಲಿಂದ ಮತ್ತೆ ಎಲ್ಲೋಗಿದ್ರೋ ಗೊತ್ತಿಲ್ಲ. ನೋಡಿ ಪೊಲೀಸ್ದೆಲ್ಲ ನಂಬರೆಲ್ಲ ಬರ್ದಾರೆ. ಒಂದ್ಸಲ ಸ್ವಲ್ಪ ಒಳ್ಳೇದೇ ಆಯಿತು, ಯಾಕಂದರೆ ಇಲ್ಲ ಅಂದರೆ ಇಲ್ಲಿ ಈ ರೋಡಲ್ಲಂತೂ ಹೆವಿ ತೊಂದರೆ ಕೊಡ್ತಿದ್ರು ಜನಗಳಿಗೆ. ನಾನು ಒಂದ್ಸಲ ಒಂದ್ಸಲ ಹೋಗ್ತಾ ಇರ್ಬೇಕಾದ್ರೂ ನನಗೂ ಈ ಥರ ತೊಂದರೆ ಮಾಡ್ತಿದ್ರು. ನೋಡಿ ಅವ್ರ ಜಾಗ ಹೆಂಗಿದೆ ಅಂತ, ಒಳ್ಳೆ ಸ್ಪಾಟ್ ಇದು. ಒಳ್ಳೇದಾಯ್ತು ಪೊಲೀಸವ್ರು ಅಲ್ಲಿ ಬರ್ದಿದ್ದಕ್ಕೆ ಇವಾಗ ಯಾರೂ ಇಲ್ಲ ಇಲ್ಲಿ. ಈಗ ಅಂಡರ್ ಗ್ರೌಂಡಿಂದ ಇವಾಗ ಅವರು ದಂಧೆನ ಶಿಫ್ಟ್ ಮಾಡಿದಾರಂತೆ, ಬೇರೆ ಕಡೆ ಹೋಗಿದ್ದಾರೆ. ಸೊ ಇವಾಗ ಅದು ಬ್ರಿಡ್ಜ್ ಮೇಲೆ ನಡೀತಿದೆ. ಸೊ ನಾನು ನಿಮ್ಗೆ ಅದನ್ನ ತೋರಿಸ್ತೀನಿ ನೋಡಿ. ನೋಡಿ ಇವಾಗ ಅಲ್ಲಿ ಕಾಣಿಸ್ತೈತಲ್ಲ, ಇವಾಗ ಅಲ್ಲಿ ಆ ಬ್ರಿಡ್ಜ್ ಮೇಲೆ ಇವಾಗ ದಂಧೆ ಶಿಫ್ಟ್ ಮಾಡಿದ್ದಾರೆ, ಅಲ್ಲಿ ನಡೆಸ್ತವ್ರೆ. ಅಲ್ಲಿ ನೋಡಿ ಇವಾಗ ನೀ ಅಲ್ಲಿಗೆ ಹೋಗಕ್ಕೆ ತುಂಬಾ ರಿಸ್ಕ್ ಆಗುತ್ತೆ, ಬಟ್ ನಿಮ್ಗೋಸ್ಕರ ಹೋಗ್ತೀನಿ.
ಈಗ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ. ಇಲ್ಲಿ ತುಂಬಾ ರಿಸ್ಕು, ಬಟ್ ಗೊತ್ತಿಲ್ಲದೇನೆ ನಿಮಗೋಸ್ಕರ ವಿಡಿಯೋ ಮಾಡ್ತೀನಿ. ಕ್ಯಾಮ್ರಾ ಕೂಡ ಗೊತ್ತಿಲ್ಲದೇನೆ ಹಿಡ್ಕೊಂಡಿದ್ದೀನಿ. ಫೋನ್ ಕೂಡ ತುಂಬಾ ಸೇಫ್ ಆಗಿರ್ಬೇಕು, ಇಲ್ಲ ಅಂದ್ರೆ ಆಮೇಲೆ ಅಷ್ಟೇ. ಇವಾಗ ಇದ್ರ ಮೇಲೆಗಡೆ ಎಲ್ಲ ಹೋಗ್ತಾ ಇದ್ದೀನಿ ನೋಡಿ, ಅಲ್ಲೆಲ್ಲರೂ ಇದ್ದಾರೆ. ನಾನು ನಿಮಗೆ ಸ್ಲೋ ಮೋಷನಲ್ಲಿ ಕ್ಲಿಪ್ ಕ್ಲಿಪ್ ತೋರಿಸ್ತೀನಿ. ಇಲ್ಲಿ ನೋಡಿ ಯಾವ ಥರ ಇದ್ದಾರೆ ಅಂತ. ನಾನು ನಿಮಗೆ ಗೊತ್ತಿಲ್ಲದೇನೆ ವಿಡಿಯೋ ಮಾಡ್ತಿದ್ದೀನಿ, ಬಟ್ ಗೊತ್ತಾದರೆ ಅಂತೂ ಆಮೇಲೆ ಅಷ್ಟೇ. ಇಲ್ಲಿ ನೋಡಿ, ರೆಡ್ ಕಾರ್ಟ್ ಹಾಕೊಂಡು ಹೆಂಗವ್ರೆ ನೋಡಿ. ಹ್ಮ್ ಪಬ್ಲಿಕ್ ಅಲ್ಲೇ ದಂಧೆ ಮಾಡ್ತಾರೆ, ಎಷ್ಟು ಧೈರ್ಯ ಇರಬೇಕು ಅಲ್ವಾ? ತುಂಬಾ ಅಂದ್ರೆ ತುಂಬಾ. ಇಲ್ಲಿ ಯಾರನ್ನ ನೋಡಿದ್ರು ಅಷ್ಟೇ, ಇಲ್ಲಿ ಕುತ್ಕೊಂಡವ್ರಲ್ಲ ಇವ್ರನ್ನ ನೋಡಿ, ಎಷ್ಟು ಪಬ್ಲಿಕ್ ಅಲ್ಲಿ ಎಷ್ಟು ಜನ ಇದ್ದಾರೆ. ಎಲ್ಲರಿಗೂ ಬಂದ್ಬಿಟ್ಟು ಅಂದ್ರೆ ತೊಂದರೆ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಇಬ್ರು ಕುತ್ಕೊಂಡೇನೋ ಮಾತಾಡ್ಕೊಂತವ್ರೆ. ಇದು ನಾನು ನಿಮ್ಗೆ ಗೊತ್ತಿಲ್ದೇನೆ ವಿಡಿಯೋ ಮಾಡ್ತೀನಿ, ಗೊತ್ತಾದ್ರೆ ಅಂತೂ ಆಮೇಲೆ ನಿಜ ಹೇಳ್ತಾ ಇದ್ದೀನಿ, ಆಮೇಲೆ ತುಂಬಾ ಅಂದ್ರೆ ತುಂಬಾ ರಿಸ್ಕ್ ಆಗ್ಬಿಡುತ್ತೆ. ನನಗಂತೂ ಫುಲ್ ಭಯ ಆಗ್ತಿದೆ, ಯಾಕಂದ್ರೆ ಅವರೆಲ್ಲ ಕಣ್ಣು ಹೊಡ್ತಿರ್ತಾರಲ್ಲ, ಒಂಥರ ಭಯ ಆಗ್ಬಿಡ್ತಾ ಇರುತ್ತೆ. ಇಲ್ಲಿ ನೋಡಿ ಮಾಸ್ಕ್ ಹಾಕೊಂಡು ಯಾವ ತರ ಇದ್ದಾರೆ ಅಂತ. ಆಹಾ, ಎಷ್ಟು ಜನ ಇದ್ದಾರೆ ಅಂದ್ರೆ ನೀವೇ ನೋಡಿ. ಇಲ್ಲಿ ನೋಡಿ, ಎಲ್ಲ ಹೋಗೋರ್ನೆಲ್ಲ ಗುರಾಯಿಸ್ಕೊಂಡಿರ್ತಾರೆ. ನನ್ಗೆ ಅಂತೂ ಈ ವಿಡಿಯೋ ಮಾಡ್ಬೇಕಾದ್ರೇನೆ ಭಯ ಆಗ್ಬಿಡ್ತು. ಯಾಕಂದ್ರೆ ಇವ್ರೇನಾದ್ರೂ ನಮ್ ನೋಡ್ಬಿಟ್ರೆ ವಿಡಿಯೋ ಮಾಡ್ತಿರೋದು ಆಮೇಲೆ ಅಷ್ಟೇ. ಇಲ್ಲಿ ನೋಡಿ ಯಾವ ತರ ಕುತ್ಕೊಂಡಿದ್ದಾರೆ, ಆ ಬಟ್ಟೆ ನೋಡಿ ಯಾವ ತರ ಹಾಕಿದ್ದಾರೆ ಹುಡುಗಿರ್ ತರ. ಇಲ್ಲಿ ನೋಡಿ, ಆಹಾ, ಇದು ಫುಲ್ಲು ಈ ಫುಟ್ಪಾತ್ ಮೇಲೆ ಫುಲ್ಲು ಇವರೇ ಗುರು ಇರೋದು. ಎಷ್ಟು ಜನ ಇದ್ದಾರೆ ಅಂದ್ರೆ ಮತ್ತೆ ಅಷ್ಟೇ ಧೈರ್ಯವಾಗಿರ್ತಾರೆ. ಎಲ್ಲ ಹೋಗೋ ಜನಗಳಿಗೆ ಗುರಾಯಿಸ್ಕೊಂಡು ಆತರ ಎಲ್ಲರೂ ಭಯ ಪಡ್ತಾರೆ ಇದ್ರ ಮೇಲೆ ಹೋಗಕ್ಕೆ ಅಂತೂ. ನನ್ಗೇನೆ ಭಯ ಆಗ್ತಿದೆ ಹೋಗಕ್ಕೆ. ಹಾ ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ ತರ ಇದ್ದಾರೆ ಅಂತ. ವಿಡಿಯೋ ನಾನು ಗೊತ್ತಿಲ್ದೇನೆ ಮಾಡ್ತಾ ಇದ್ದೀನಿ, ನನ್ಗೇನೆ ಭಯ ಆಗ್ತಿದೆ ವಿಡಿಯೋ ಮಾಡಕ್ಕೆ. ಫೋನು ಕಿವಿ ಹತ್ರ ಇಟ್ಕೊಂಡು ಯಾವ್ದೋ ಒಂಥರ ಮೂಲೆಯಲ್ಲಿ ಜೋಬಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ನನಗೆ ಫುಲ್ಲು ಭಯ ಆಗ್ತಿದೆ. ನೋಡಿ ಎಷ್ಟು ಜನ ಇದ್ದಾರೆ ಅಂದ್ರೆ. ಇಲ್ಲಿ ನೋಡಿ, ಇವ್ರು ಈ ತರ ಇದಾರಲ್ಲ, ಇವ್ರು ಕೂಡ ಅದೇ ಇವಾಗ ಬೇರೆ ಹುಡುಗರ್ನೆಲ್ಲ ಆತರ ಕೂಗೋದು ಮಾತಾಡೋದು ಒಂಥರ ಮಿಸ್ಬಿಹೇವ್ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿ ನೋಡಿ ಗುಂಪೇ ಇದೆ ಇವ್ರದ್ದು, ಇಷ್ಟು ಜನನಾ? ಹಾ ಹಾ, ಅಲ್ಲಿ ನೋಡಿ ಬರ್ತಾ ಇರ್ತಾರಲ್ಲ ಹುಡುಗರು, ಅವ್ರಿಗೆಲ್ಲ ಗುರಾಯಿಸ್ಕೊಂಡಿರ್ತಾರೆ. ವಿಡಿಯೋ ಅಂತೂ ನನ್ಗೆ ಗೊತ್ತಿಲ್ದೇನೆ ಮಾಡ್ತಾ ಇದೀನಿ, ಅದು ನಿಮ್ಗೋಸ್ಕರ ತುಂಬಾ ರಿಸ್ಕ್ ತಗೊಂಡು.
ಇಲ್ಲಿ ನೋಡಿ ಎಷ್ಟು ಜನ ಗ್ರೂಪ್ ಇದೆ ಇಲ್ಲಿ, ಒಂದ್ ನಾಲ್ಕೈದು ಜನ ಇಲ್ಲೇ ನಿಂತ್ಕೊಂಡವ್ರೆ. ಹಾ ಹಾ ಎಲ್ಲರಿಗೂ ಗುರಾಯಿಸ್ಕೊಂಡಿರ್ತಾರೆ. ಹುಡುಗರಿಗಂತಾನೆ ಅಲ್ಲ, ಹುಡುಗಿರ್ನ ಕೂಡ ಒಂಥರ ರೇಗಿಸ್ತಾ ಇರ್ತಾರೆ ಇಲ್ಲಿ ಅವರು. ನಾನು ಅವಾಗ್ಲೇ ನೋಡ್ದೆ, ಅದು ವಿಡಿಯೋ ಮಾಡಕ್ ಆಗ್ಲಿಲ್ಲ. ಇಲ್ಲಿ ನೋಡಿ ಯಾವ ತರ ಹೋಗ್ತಾರೆ ಅಂತ. ಹ್ಮ್ ವಿಡಿಯೋ ಅಂತೂ ಗೊತ್ತಿಲ್ಲದೆ ಮಾಡ್ತಾ ಇದ್ದೀನಿ, ಗೊತ್ತಾದ್ರೆ ಆಮೇಲೆ ನನ್ ಗತಿ ಅಷ್ಟೇ, ಭಯ ಆಗ್ತಿದೆ. ಇಲ್ಲಿ ನೋಡಿ ಯಾವ ತರ ಇದ್ದಾರೆ ಅಂತ, ಫುಲ್ಲು ಇವರೇ ಇದ್ದಾರೆ. ಸ್ವಲ್ಪ ಏನಾದ್ರೂ ಪೊಲೀಸ್ ನೋಡಿ ವಿಡಿಯೋನ ಸ್ವಲ್ಪ ಕಂಟ್ರೋಲ್ ತರಬೇಕು, ಇಲ್ಲ ಅಂದ್ರೆ ಆಮೇಲೆ ಮೆಜೆಸ್ಟಿಕ್ ಈ ಫುಟ್ಪಾತ್ ಫುಲ್ ಅವರೇ ಆಗ್ಬಿಡ್ತಾರೆ. ಆಮೇಲೆ ಇಲ್ಲಿ ಓಡಾಡೋದಕ್ಕೆ ಕೂಡ ಆಗಲ್ಲ ಅನ್ಸುತ್ತೆ. ನೋಡಿ ಯಾವ ತರ ಮಾತಾಡ್ತಿದಾರೆ ಅಂತ ಇಲ್ಲಿ. ಒಂದು ಹುಡುಗಿ, ಇಬ್ರು ಹುಡುಗರು. ಹ್ಮ್ ಹಿಂಗಾದ್ರೆ ಅಷ್ಟೇ. ಇದು ವಾಯ್ಸ್ ಕೂಡ ನಾನು ಮನೆಯಲ್ಲಿ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಇಲ್ಲಿ ಮಾತಾಡಕ್ಕೆ ಆಗಲ್ಲ, ಅದಕ್ಕೆ. ನೋಡಿದ್ರಲ್ಲ ನೀವೇ ಯಾವ ತರ ಇದೆ ಅಂತ ಈ ಬ್ರಿಡ್ಜ್ ಮೇಲೆ. ತುಂಬಾ ಅಂದ್ರೆ ತುಂಬಾ ಕೆಟ್ಟದ್ ನಡೀತಿದೆ. ಓಪನ್ ಪ್ಲೇಸಲ್ಲಿ ಗುರು ಯಾವ ತರ ದಂಧೆ ಮಾಡ್ತಾವ್ರಂದ್ರೆ ನನಗಂತೂ ನಿಜ ಸೈಕಾಗೋಯ್ತು. ಇಷ್ಟು ಕೆಟ್ಟದಾಗಿನ ಅವ್ರ ಹೊಟ್ಟೆಪಾಡು ಕರೆಕ್ಟೇ, ಬಟ್ ಇದ್ರ ಮೇಲೆ ನಡ್ಸೋದು ತುಂಬಾ ಕೆಟ್ಟದು, ನಿಜ ತಾನೇ? ಯಾಕಂದ್ರೆ ಇಲ್ಲಿ ತುಂಬಾ ಜನ ಓಡಾಡ್ತಿರ್ತಾರೆ, ತುಂಬಾ ಜನಕ್ಕೆ ಡಿಸ್ಟರ್ಬೆನ್ಸ್ ಕೂಡ ಆಗ್ತಿರುತ್ತೆ. ಹುಡುಗಿರು ಕೂಡ ಇವಾಗ ಹುಡುಗಿರು ಹೋಗ್ತಾ ಇರ್ತಾರ, ಇಲ್ಲಿ ನೋಡೋ ಹುಡುಗರು ಇರ್ತಾರೆ ಗೊತ್ತಾ, ಅದೇ ತರನೇ ಅನ್ಕೊಂಡು ಅವ್ರನ್ನು ಕೂಡ ಅದೇ ದೃಷ್ಟಿಯಲ್ಲಿ ನೋಡ್ತಿರ್ತಾರೆ. ತುಂಬಾ ಕೆಟ್ಟದ್ದು. ಸ್ವಲ್ಪ ಇದ್ರ ಮೇಲೆ ನಮ್ ಪೊಲೀಸರು ಏನಾದ್ರು ಯೋಚನೆ ಮಾಡಿ ಸ್ವಲ್ಪ ಅವ್ರ ಕಂಟ್ರೋಲ್ ತರಬೇಕು, ಇಲ್ಲ ಅಂದ್ರೆ ಅಂತೂ ಮೆಜೆಸ್ಟಿಕ್ ಆಮೇಲೆ ಅಷ್ಟೇ. ಓಕೆ ಗೈಸ್, ನೀವೇನಂತೀರಾ ಕಮೆಂಟಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಹೊಡೆದ್ಬಿಟ್ಟು ಸಪೋರ್ಟ್ ಮಾಡಿ. ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.